ಕಾರ್ಮಿಕ ಇಲಾಖೆಯು ಸದಾ ಒಂದಿಲ್ಲ ಒಂದು ಸಮಸ್ಯೆಯಿಂದ ಸುದ್ದಿಯಲ್ಲಿ ಇರುತ್ತದೆ. ಕಾರ್ಮಿಕ ಇಲಾಖೆಯಲ್ಲಿ ಅಂತೂ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾದ ಹಿನ್ನೆಲೆಯಲ್ಲಿ ನಿಜವಾದ ಕಾರ್ಮಿಕರು ತಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಸವಲತ್ತು ಪಡೆಯಲು ಹೆಣಗಾಡುವ ಸ್ಥಿತಿ ಬಂದೊದಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ವಿವಿಧ ಕಾರ್ಮಿಕ ಸಂಘಟನೆಯ ಸದಸ್ಯರು ಎಲ್ಲ ಸೇರಿ ಇಂದು ನಗರದ ಕಾರ್ಮಿಕ ಇಲಾಖೆಯ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು. ಸರ್ಕಾರ ಹೊರಡಿಸಿರುವ ಆನ್ಲೈನ್ ಪದ್ಧತಿ ಸರಿಯಿಲ್ಲ, ಇದರಿಂದಾಗಿ ಸದಾ ಒಂದಲ್ಲ ಒಂದು ತಾಂತ್ರಿಕ ಸಮಸ್ಯೆಗಳು ಎದುರಾಗುತ್ತಲೇ ಇವೆ. ಅಲ್ಲದೆ ಇದರಿಂದಾಗಿ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ತೊಂದರೆಯಾಗ್ತಿದೆ. ಮಧ್ಯವರ್ತಿಗಳ ಹಾವಳಿಯಿಂದ ನಮಗೂ ತೊಂದರೆ ಆಗುತ್ತಿದೆ ಎಂದು ಆರೋಪಿಸಿದರು.
ಸಮಸ್ಯೆ ಬಂದಿರೋದು ಇಷ್ಟೇ, ಏನು ಅಂತ ಹೇಳಿದ್ರೆ ಪೇ ಸ್ಲಿಪ್ಪು ಅಂತ ಕೇಳಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಮೇಸ್ತ್ರಿಗಳು, ಯಾವ ಮೇಸ್ತ್ರಿನೂ ಬೈ ಕ್ಯಾಶ್ ಹಾಕೋಂಥದ್ದು ಅಂದರೆ ಬ್ಯಾಂಕಿಗೆ ಹಾಕುವಂಥ ಕೆಲಸವನ್ನು ಮಾಡಲ್ಲ, ಅವ್ರ ಕೈಗೆ ಕೊಡ್ತಾರೆ ಕ್ಯಾಶ್ಗಳನ್ನೆಲ್ಲ. ಎಲ್ಲರೂ ಬಟವಾಡಿ ಅಂದರೆ ಬುಧವಾರ ದಿವಸ ಬಟವಾಡಿ ತಗೊಳೋದಕ್ಕೆ ಕೈಯಲ್ಲಿ ಬಂದು ಕ್ಯಾಶ್ ತಗೊಂಡೋಗ್ತಾರೆ. ಪೇ ಸ್ಲಿಪ್ ಹಾಕಿ ಅಂತ ಹೇಳ್ತಾರೆ. ಅದರಲ್ಲೂ ಓನರು ಹೆದರ್ಕೊಳ್ತಾರೆ. ಏನು ಅಂತ ಹೇಳಿದ್ರೆ, ನಾನು ನಿನ್ನ ಮೇಸ್ತ್ರಿ ಹತ್ರಕ್ಕೆ ಮಾತಾಡಿರೋದಪ್ಪ, ನಾನು ನಿನ್ನ ನಿನ್ಗೆ ಯಾಕೆ ಪೇ ಸ್ಲಿಪ್ಪಿಗೆ ಸೈನ್ ಮಾಡಿಕೊಡ್ಲಿ ಅಂತ ಕೇಳ್ತಾರೆ. ಇವರು ಇಲ್ಲಿ ಮ್ಯಾಂಡೇಟ್ರಿ ಮಾಡಿದ್ದಾರೆ ಅದನ್ನು. ಮ್ಯಾಂಡೇಟ್ರಿ ಅಂದರೆ ಕಂಪಲ್ಸರಿ, ಸಿಸ್ಟಮ್ ತೊಗೊಳಲ್ಲ ಅದನ್ನು ಹಾಕಲಿಲ್ಲ ಅಂತ ಹೇಳಿ. ಅಲ್ಲ, ಆ್ಯಕ್ಚುಲಿ ಸಿಸ್ಟಮ್ ಏನು ಬಿಳಿ ಹಾಳೆ ಕೊಟ್ಟರು ತೊಗೊಳುತ್ತೆ, ಇಲ್ಲಿ ಇವರು ಪಾಸ್ ಮಾಡಲ್ಲ, ಇದು ರಿಜೆಕ್ಟ್ ಮಾಡಿ ಬಿಸಾಕ್ತಾರೆ. ಅವರ ಸಿ ಅವರು ಎಲ್ವೋ ಎಲ್ವೋ ಯಾಕೆ ಅಂತ ಹೇಳಿದ್ರೆ ಅವರ ಸಿ ಇ ಒ ಹೇಳಿದಾರಂತೆ ಫುಲ್ ಮ್ಯಾಂಡೇಟ್ರಿ ಫುಲ್ ಮಾಡಬೇಕಂತೆ, ಮಾಡಿದ್ರೆ ಮಾತ್ರ ಪಾಸ್ ಮಾಡ್ತಾರಂತೆ, ಇಲ್ಲಾಂದ್ರೆ ಪಾಸ್ ಮಾಡಲ್ವಂತೆ. ಈ ರೀತಿ ಇದೆ. ಈ ರೀತಿ ಇದೇನು ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ಕೊಲೆ ಮಾಡ್ದಂಗೆ ಲೆಕ್ಕಾಚಾರ. ನೈಜ ಕಟ್ಟಡ ಕಾರ್ಮಿಕರಿಗೆ ನೆರವನ್ನು ಮಾಡಿಕೊಡ್ಬೇಕಾಗಿರ್ತಕ್ಕಂಥ ಇಲಾಖೆನೇ ಕೈ ಕೊಟ್ಟು ಉಡಾಪೆ ಉತ್ತರಗಳನ್ನು ಕೊಡ್ತಾ ಕುಂತಿದೆ. ಇದು ನಾವು ಸಹಿಸದೇ ಇರತಕ್ಕಂಥ ಅನ್ಯಾಯ ಆಗ್ತಾ ಇದೆ.
ನಿಜವಾದ ಕಾರ್ಮಿಕರಿಗೆ ಅನ್ಯಾಯ.
ನಿಜವಾದ ನೈಜ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಇವರಾಗೆ ಕರೆಸಿರ್ತಕ್ಕಂಥ ಇದ್ರೊಳಗಡೆ ಇಲ್ಲಿ ಡೆಮೋ ನೋಡ್ಲಿಕ್ಕೆ ಬಂದ್ವಿ. ಯಾವುದೇ ಥರದ ಅರ್ಥ ಹೀನ ಆಗಿರ್ತಕ್ಕಂಥ ಡೆಮೋವನ್ನು ಕೊಟ್ಟು ಅಪೂರ್ಣ ಆಗಿದೆ.
ಮಾಹಿತಿ ಅಪೂರ್ಣ ಆಗಿದೆ.
ಹಾಗಾಗಿ ಇದನ್ನು ನಾವು ಸಾರಾಸಗಟಾಗಿ ತಿರಸ್ಕರಿಸುತ್ತಿದ್ದೇವೆ. ಏನ್ರಪ್ಪ?
ಅಲ್ಲದೆ ಜಿಲ್ಲಾ ಕಾರ್ಮಿಕ ಇಲಾಖೆಯ ಅಧಿಕಾರಿ ಕರ್ತವ್ಯ ಸರಿಯಾಗಿ ನಿರ್ವಹಣೆ ಮಾಡದೆ ನಿಜವಾದ ಕಾರ್ಮಿಕನಿಗೂ ಸಿಗಬೇಕಾದ ಸವಲತ್ತು ಸಿಗದಂತೆ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಕೂಡಲೇ ಸರ್ಕಾರ ಕಾರ್ಮಿಕರ ವಿಚಾರದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಂಡು ಎಲ್ಲ ತಾಂತ್ರಿಕ ತೊಂದರೆಗಳಿಗೂ ಪರಿಹಾರ ನೀಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟದ ಎಚ್ಚರಿಕೆ ನೀಡಿದರು.
ನಾವು ಆನ್ಲೈನ್ ಅಪ್ಲಿಕೇಶನ್ಗಳನ್ನ ಹಾಕಕ್ಕೆ ಹೋದಾಗ ಏನು ಕಂಪಲ್ಸರಿ ಪ್ಲೇ ಸ್ಲಿಪ್ಗಳನ್ನ ಅಟೆಂಡೆನ್ಸ್ಗಳನ್ನ ಮಾಡಿದ್ದಾರೆ. ಇದರಲ್ಲಿ ಏನಾಗ್ತಿದೆ ಅಂದರೆ ದುಡ್ಡು ಕೊಟ್ಟು ಒಬ್ಬ ಬೇರೆ ಫಲಾನುಭವಿ ಅಲ್ದವನು ಏನು ಮಾಡ್ತಾನೆ, ಯಾರೋ ಕಾಂಟ್ರಾಕ್ಟ್ರಿಗೆ ಐನೂರು ರೂಪಾಯಿ ಕೊಟ್ಬಿಟ್ಟು ಪ್ಲೇ ಸ್ಲಿಪ್ ಇಸ್ಕೋತಾನೆ. ನಿಜವಾದ ಕಾರ್ಮಿಕ ಕೇಳೋಕೋದ್ರೆ ಏನಂತಾರೆ ಅಂದರೆ, ನೋಡಪ್ಪ ನೀನು ಬೈ ಹ್ಯಾಂಡ್ ಇಸ್ಕೋತೀಯ, ನಾವು ಅದನ್ನು ಮಾತ್ರ ಮಾಡ್ತೀವಿ, ನಿನ್ನ ಹತ್ರ ನಾವು ಅಟೆಂಡೆನ್ಸ್ನಾಗಲಿ ನಾವು ಪ್ಲೇ ಸ್ಲಿಪ್ನಾಗಲಿ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ನಿಜವಾದ ಕಾರ್ಮಿಕರ ಕಾಂಟ್ರಾಕ್ಟರ್ದವರು ಲೈಸೆನ್ಸ್ ಕಾಪಿಗಳಿಲ್ಲ ಸುಮಾರು ಜನದ್ದು. ಈ ಪ್ರಾಬ್ಲಮ್ ಇರೋದ್ರಿಂದ ನಾವು ಪ್ಲೇ ಸ್ಲಿಪ್ ಹಾಕದಲ್ಲೇ ಹಾಕಿದ್ರೆ ಇಲ್ಲಿ ರಿಜೆಕ್ಟ್ ಆಗ್ತಿದೆ, ಅಪ್ಲಿಕೇಶನ್ಸ್ಗಳು ಮೂವ್ ಆಗ್ತಿಲ್ಲ, ನಮಗೆ ತಂತ್ರಾಂಶದಲ್ಲಿ ಮೂವ್ ಆಗ್ತಿಲ್ಲ. ಇದು ಪ್ರಾಬ್ಲಮ್ ಆಗ್ತಿದೆ ಸರ್ ನಮಗೆ.
ತರೀಕೆರೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಸಕಾಲದಲ್ಲಿ ಕಾರ್ಮಿಕ ಇಲಾಖೆ ಅಪ್ಲಿಕೇಶನ್ಸ್ಗಳೆಲ್ಲ ಪೆಂಡಿಂಗ್ ಇಕ್ಕೊಂಡು ಅದು ನಲವತ್ತೈದು ದಿವಸ ಇರ್ತಕ್ಕಂಥದ್ದನ್ನು ನೂರ ನಲವತ್ತೈದು ಇನ್ನೂರು ದಿವಸ ಪೆಂಡಿಂಗ್ ಇಟ್ಕೊಂಡು ಕೊನೆ ದಿವಸ ಮೇಲಾಧಿಕಾರಿಗಳ ಆದೇಶದಂತೆ ಬಂದಿರತಕ್ಕಂಥ ಆಜ್ಞೆ ಮೂಲಕ ಎಲ್ಲ ಕಾರ್ಮಿಕ ನೈಜ ಫಲಾನುಭವಿಯ ಅರ್ಜಿಗಳನ್ನೆಲ್ಲ ಏಕಾಏಕಿ ರಿಜೆಕ್ಟ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಸೀನಿಯರ್ ಲೇಬರ್ ಇನ್ಸ್ಪೆಕ್ಟ್ರು ಕೂಲಂಕುಷವಾಗಿ ವೆರಿಫಿಕೇಷನ್ ಮಾಡಿ ಅವನ ನೈಜ ಫಲಾನುಭವಿ ಅಂತ ಗೊತ್ತಿದ್ರು ಕೂಡ ಅದನ್ನು ವೆರಿಫಿಕೇಷನ್ ಮಾಡಿ ಕಳಿಸಿದಿನ ಇಲ್ಲಿ ಎ ಸಿ ರೂಮ್ನಲ್ಲಿ ಕೂತಿರ್ತಕ್ಕಂಥ ಎಲ್ಲೋ ಅಧಿಕಾರಿಗಳು, ಎ ಎಲ್ ಸಿ ಅವರು ಕೆಳಾಧಿಕಾರಿಗಳ ಒಂದು ಆದೇಶವನ್ನು ಧಿಕ್ಕರಿಸಿ ಎಲ್ಲ ರಿಜೆಕ್ಟ್ ಮಾಡ್ತಿದ್ದಾರೆ. ದಯವಿಟ್ಟು ಆ ರಿಜೆಕ್ಟ್ ಆಗೋದನ್ನು ಫಸ್ಟ್ ತಡಿಬೇಕು.
Suddi eighteen ಸದಾ ನಿಮ್ಮೊಂದಿಗೆ.